ನಂಗೆ ಯಾಕೋ ಸಾವ್ಕಾರನ ಮಗಂದು, ಸಾವ್ಕಾರ ಮಾಮನ ಮಗಂದು ಈ ಥರ ಮಾಡ್ಬೇಕಂತ ನಂಗೆ ಇಷ್ಟನೇ ಇಲ್ಲ. ಆದ್ರೆ ಏನು ಮಾಡ್ತಿ? ಗೌಡನ ಮಗ ನಮ್ಮ ಅಮ್ಮನ ಕೊಡಕ್ಕನ ಇಲ್ಲ ಸಾಯಿಸ್ತೀನಿ ಅಂತ ಬೇಳಕತ್ತಾನ. ಏನು ಮಾಡಲಿ? ಈ ಎಮ್ಮೆಗಳು ನಾನೇ ನೋಡ್ಕೊಬೇಕು. ಏನು ಮಾಡೋದು ಒಂದು ಅರ್ಥನ ಆಗೋಲ್ದಲ್ಲ. ಹಾಯ್ ಫ್ರೆಂಡ್ಸ್, ಈಕಿ ನಮ್ಮ ಸುಜಾತಿ ಮಗಳು. ಹ್ಞೂ, ನನ್ನ ಮಗಳು. ಹಾಂ, ಈಕಿನ ಇಲ್ಲೇ ಊರಾಗ ಇಟ್ಕೊಂಡಿವಿ. ಈಕಿನ 2 ದಿನ ತೋರಿಸಿದ್ದಿಲ್ಲ, ಇವತ್ತು ತೋರ್ಸಕತ್ತಾವ್ರಿ. ಇವಳ ಹೆಸರು ಪ್ರೀತಿ ಅಂತೇಳಿ, ನನ್ನ ಮೊಮ್ಮಗಳು. ಇದ್ಯಾಕ ಕುಸೆ ಹಿಂಗೆ ನಿಂತಿ? ನಿಮ್ಮ ಅವ್ವ ಇಲ್ಲ ಸುಜಾತಿ ಕಾಣ್ತಾನೆ ಇಲ್ಲ, ಎಲ್ಲೋದ್ಲು ಸುಜಾತಿ? ಸುಜಾತಿ, ಸುಜಾತಿ. ನಮ್ಮ ಅಜ್ಜಿ ಜೊತೆಗೆ ಹೇಳ್ಕಮ್ಮ ಅಂದ್ರೆ ಈಕೆಗೆ ಕಿವಿನೇ ಕೇಳ್ಸಕ್ಕಿಲ್ಲ. ಏನು ನಾ ಒಂದು ಹೇಳಿದ್ರೆ ಅದೊಂದು ಕೇಳಿಸ್ಕೊಳುತ್ತೆ. ಏನು ಮಾಡೋದು ಅಂತಲೇ ಅರ್ಥ ಆಗಕತ್ತಿಲ್ಲ. ಏನು ಮಾಡೋದು, ಕಾಣಿಸ್ತಾನೆ ಇಲ್ವಲ್ಲ. ನಮ್ಮವ್ವ ಎಲ್ಲೋದ್ಲೋ ಏನೋ. ಇವ್ನು ನೋಡಿದ್ರೆ ಗೌಡನ ಮಗ ನಿಮ್ಮ ಅವ್ವನ್ ಸಾಯಿಸ್ತೀನಿ ಅಂತಾನೆ. ಯಾರ ಹತ್ರನಾರು ಹೇಳಮ್ಮ ಅಂದರೆ ಭಯ ಆಗುತ್ತೆ. ಏನು ಮಾಡಲಿ? ಯಾಕ ಮಗ ಏನೋ ಮಾತಾಡಕತ್ತಿ ಒಳೊಳಗೆ? ಯಾಕ ಏನಾಯ್ತು? ನಿಮ್ಮ ಸಿದ್ದಮ್ಮಮ್ಮ ಬಂದಿದ್ನೆ? ಹಾಂ, ಇಲ್ಲ ಕಣವ, ಮಾಮ ಬಂದಿಲ್ಲ ಅಟ್ಟಿ ಅಕ್ಕ. ಹಾಂ, 2 ದಿನ ಬತ್ತಿತ್ತು ಅವ್ವ, 3 ದಿನ ಇಲ್ಲಲ್ಲ. ಅವನ್ ಕೇಳ್ತು ಅವ್ವ ಎಲ್ಲೋದ್ಲ ಅಂತೇಳಿ, ಕಾಣಿಸ್ತಿಲ್ಲ ಅಂತಂದೆ. ಅವ್ವ ಎಲ್ಲೋದ್ಲ ಕಾಣಿ ಕಣವ. ಏನೋ ಅವ್ವ ಒಳಗಿದ್ದಾಳೆ. ಹಾಂ, ಇರಲಿ ಇರಲಿ ಬಿಡು. ಹಾಂ, ಕೂಲಿಯಕ್ಕೆ ಹೋಗಿ ಬಂದಿರ್ತಾಳೆ ಮಕ್ಕಳಿ. ನಾನು ಹೋಯ್ತೀನಿ ಕಣ. ಹಾಂ ಹಾಂ, ನಿಮ್ಮ ಅತ್ತೆ ಕೂಗ್ತಿದ್ಲು ಬಾ, ನಿಮ್ಮ ಮಾವನು ನಿಮ್ಮ ಅತ್ತೆನೂ ಕೂಗ್ತಿದ್ರು, ಯಾಕೆ ಬರ್ನೇ ಒಲ್ಲಲ್ಲ ಪ್ರೀತಿ ಅಂತೇಳಿ. ಬಾಳವ ಮನೆ ತಕ. ನಂಗೆ ನಮ್ಮ ಅಮ್ಮನ ತಮ್ಮ ಅಂದ್ರೆ ಭಾಳ ಇಷ್ಟ. ಹ್ಞೂ, ನಮ್ಮ ಶಂಕ ಇವ್ರು ಇದ್ದಾರಲ್ಲ, ನಮ್ಮ ಸಿದ್ದಮ್ಮಮ್ಮ, ಅವನೊಂದು ಮದುವೆ ಆಗಬೇಕು ಅಂತೇಳಿ ನನ್ನ ಇಡಿಸ್ಕೊಂಡಿದ್ರು. ಹ್ಞೂ, ನಮ್ಮ ಸಿದ್ದಮ್ಮಮ್ಮಂಗೂ ನಾನಂದರೆ ಭಾಳ ಇಷ್ಟ. ಆದರೆ ಇಲ್ಲಿ ನಮ್ಮಮ್ಮನ ಅವನು ಕರ್ಕೊಂಡೋಗಿ ಎಲ್ಲೋ ಕೂಡಾಕನ. ಹ್ಞೂ, ನನ್ನ ನಮ್ಮ ಸಿದ್ದಮ್ಮಮ್ಮನ ದೂರ ಮಾಡ್ಬೇಕು ಅನ್ಕೊಂಡಾನ. ನೀನು ಶಂಕರ ಜೊತೆ ಫೋನಲ್ಲಿ ಮಾತಾಡಿಲ್ಲ ಅಂದರೆ ನಿಮ್ಮ ಅಮ್ಮನ ಸಾಯಿಸ್ತೀನಿ ಅಂತಾನ. ಹ್ಞೂ, ನಮ್ಮ ಸುಜಾತ ಅಮ್ಮ ಬೇಕು ನನಗೆ, ಎಲ್ಲೋದ್ರು ಅಂತಲೇ ಗೊತ್ತಿಲ್ಲ ನಮ್ಮಮ್ಮ.
ಪ್ರೀತಿ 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 ಪ್ರೀತಿ, ನಮ್ಮಕ್ಕ ಎಲ್ಲೋದ್ಲೆ ಪ್ರೀತಿ ಪ್ರೀತಿ ಪ್ರೀತಿ.
ನಮ್ಮವ್ವನ ಅವ್ನು ಕರ್ಕೋಗಿ 3 ತಿಂಗಳೇ ಆಯಿತು. ಹ್ಞೂ, ನಮ್ಮವ್ವ ಎಲ್ಲ ಅವಳು ಅನ್ನೋದು ಗೊತ್ತೈತಿಲ್ಲ. ಯಾರಿಗಾರು ಹೇಳಮ್ಮ ಅಂದ್ರೆ ನಮ್ಮವ್ವನ ಸಾಯಿಸ್ತೀನಿ ಅಂತಾನೆ. ಎಲ್ಲೋದ್ರು ಅಂತಾನೆ ಗೊತ್ತೈತಿಲ್ಲ ನಮ್ಮಮ್ಮ. ನಮ್ಮ ಅಜ್ಜಿಯವ್ರು ಕೂಡ ನಮ್ಮ ಮಾಮನ ಕೂಡ ಎಲ್ಲ 3 ದಿನ ಆಯಿತು, ಎಲ್ಲ ಹೋಗವಳೆ ಅಂತೇಳಿ 3 ತಿಂಗಳಾಯಿತು. ಎಲ್ಲೂ ಕರ್ಕೋಗೋರು ಎಲ್ಲ ಬಿಟ್ಟವ್ರೆ ಅಂತ ಒಂದು ಅರ್ಥ ಆಗ್ತಿಲ್ಲ. ನಮ್ಮಮ್ಮ ಬೇಕು ನನಗೆ. ಹ್ಞೂ.
ಹಲೋ ಪ್ರೀತಿ, ಹೇಳ ಮೇಡಮ್. ಯಾಕೆ ಮೇಡಮ್ ನಿಮ್ಮ ಮಾಮನ್ ಕೂಟ ಮಾತಾಡಕ್ಕಲ್ಲ? ನಮ್ಮ ಅಕ್ಕ ಎಲ್ಲೋದ್ಲು ಸುಜಾತ ಕಾಣಿಸ್ತಾನೆ ಇಲ್ಲ. ಅವ್ರ ತಮ್ಮ ತಮ್ಮ ಸಿದ್ದಣ್ಣ ಬಂದವನೆ ಅಂತನೂ. ನಮ್ಮಕ್ಕ ಓಡಾಡ್ ಬಂದ್ಬಿಡ್ತಾಳೆ.
ಮಾಮ. ಹ್ಞೂ ಹ್ಞೂ.
ಯಾಕವ್ವ ಏನಾಯ್ತ ಕುಸೆ, ಯಾಕೆ ಹಿಂಗಳಕತ್ತಿ? ಯಾಕ ನೀ ನನ್ನ ಮದುವೆ ಆಗಕ್ಕಿಲ್ವೇ? ಆಗಿಲ್ಲ ಅಂದ್ರೆ ಬೇಡ, ಹ್ಞೂ ಬೇರೆ ಯಾವ್ದಾರು ಹುಡ್ಗನ್ ನೋಡಿ ಮದುವೆ ಮಾಡಮ್ಮ. ಹ್ಞೂ ಯಾಕೆ ಅಳಕತ್ತಿ, ಏನಾಯ್ತವ? ಅಲ್ಲ ಈಗಿನ ಸಂಕ್ರುಗ ಫೋನ್ ಹಚ್ಚಿ ಅವನ ಜೊತೆ ಮಾತಾಡಂದ್ರ ಸಿದ್ದನ್ ಕೂಟ ಏನು ಇದು ಮಾಡಕತ್ತಾಳೇನ, ಗೆಣ್ಸ್ ಕೇಳಕತ್ತಾಳೇನ? ಅವ್ರ ಮಾವನ ಮದುವೆ ಆಗ್ಬೇಕಂತೇಳಿ ಜಗ್ಗಿ ಆಸೆ ಇಟ್ಕೊಂಡಿದ್ಲು. ಅವ್ರ ಅವನ್ನ ಕರ್ಕೊಂಡೋಗಿ ನಮ್ಮ ಮೂಲೆ ಮನೆ ಕೂಡಾಕಿನಿ, ಯಾವ ಮನೆ ಅಂತ ಗೊತ್ತಾಗಕ್ಕಿಲ್ಲ ಅವ್ರಿಗೆ. ಕೂಡಾಕಿ ಅಲ್ಲೇ ತಿನ್ನಕ್ಕೆ ಉಣ್ಣಕ್ಕೆ ಇಟ್ಕೊಡಕತ್ತಾವೆ, ಅವಳಿಗೇನು ಕಮ್ಮಿ ಇಲ್ಲ. ಇವಳು ನಾನು ಹೇಳ್ದಂಗೆ ಕೇಳ್ಬೇಕಷ್ಟೇ. ಏನಲ್ಲ ಸಿದ್ಧ, ಕೂಲಿ ಹಾಕ ಹೋಗಂದ್ರೆ ನಿಮ್ಮ ಅಕ್ಕನ ಮಕ್ಳ ಜೊತೆ ಚಕ್ಕಂದ ಆಡ್ಕೊಂಡು ನಿಂತಿ. ನಡಿ ಕೂಲಿ ಹಾಕ. ಹೋಗಿ ಅಲ್ಲಿ ಗೊಬ್ಬರ ಎತ್ತಕ ಹೋಗು, ಗೊಬ್ಬರವ.
ಅಯ್ಯಯ್ಯೋ, ಇವನು ಬಂದ. ಅಯ್ಯೋ, ಇವನು ಗೌಡನ ಮಗ ತಾನೇ, ಲೌಡ್ ನನ್ನ ಮಗ. ಇವನು ಬಂದ. ಏನು ಮಾಡಲಿ ಏನು ಮಾಡಲಿ?
ಓ ಗೌಡ್ರು, ಮರಿ ಗೌಡ್ರು, ಏನು ನನ್ನ ನೋಡಿಕೊಂಬಂದ್ಬಿಟ್ಟಿರಿ? ಹ್ಞೂ ಎಂಡೆ ಎತ್ತಕಕ್ಕೆ ಹೇಳಿದ್ರಲ್ಲ ಗೊಬ್ಬರನ, ಎತ್ತಾಕ್ತೀನಿ ಎತ್ತಾಕ್ತೀನಿ, ಇವತ್ತು ಹೋಗಿ ಎತ್ತಾಕ್ತೀನಿ. ನಮ್ಮ ಅಕ್ಕ ಕಾಣ್ತಾನೆ ಇದ್ದಿಲ್ಲ, ಎಲ್ಲಿ ಹೋಗೋಳೆ ಅಂತ ಕೇಳ್ತಿದ್ದೆ. ಎಲ್ಲಿ ಹೋಗೋಳೆ ಅನ್ನೋದೇ ಗೊತ್ತಾಯ್ತಿಲ್ಲ ಗೌಡ್ರೆ. ಮರಿ ಗೌಡ್ರೆ, ನಮ್ಮ ಅಕ್ಕನ ಹುಡ್ಕಿಸ್ಕೊಡಿ ಗೌಡ್ರೆ.
ನಿಮ್ಮ ಅಕ್ಕನ್ನ ಹುಡ್ಕಿಸಮ್ಮ ಹುಡ್ಕಿಸಮ್ಮ, ಹೋಗ್ ಹೋಗು. ಹಾಂ, ಹೋಗಿ ಎಂಡೆ ತಕ್ ಬರೋಗು. ಅಷ್ಟು ಎರಡು ಟ್ಯಾಕ್ಟ್ರ್ ಎಂಡೆ ಐತಿ. ಹಾಂ, ಇದು ಗೊಬ್ಬರ ಅದನ್ನ ತಗೊಂಡೋಗಿ ಟ್ಯಾಕ್ಟ್ರಾಕ್ ಹಾಕ್ಬಿಟ್ಟು, ಹಾಂ, ಲೋಡ್ ಗಾಡಿ ಯಾವ ಬರ್ತಾವ ನೋಡಿ, ಅವಕ್ಕೆಲ್ಲ ಎಂಡೆ ಹಾಕಿ ಬರೋಗು, ಪಟ್ನೋಗು. ಹ್ಞೂ ಸರಿ ಗೌಡ್ರ, ಮರಿ ಗೌಡ್ರೆ, ಆಯ್ತು. ಹಾಂ, ನಿಮ್ಮ ಅಪ್ಪಣೆ ಅಂತೆ ಆಗಲಿ. ಅಕ್ಕನ ಮಗಳೇ, ನಾನು ಹೋಗಿ ಬರುವೇನು, ನನಗೆ ಚಿಕನ್ ಸಾರು ಮಾಡು.
ಮಾಮ ಮಾಮ, ನಾನು ಬಿಟ್ಟು ಹೋಗ್ಬೇಡ ಮಾಮ, ಇಲ್ಲ ಇರು ಮಾಮ, ಇಲ್ಲ ಇರು ಮಾಮ.
ಬರ್ತೀನಿ ಬರ್ತೀನಿ ಅಕ್ಕನ ಮಗಳೇ, ಅಕ್ಕನ ಮಗಳೇ ಬರ್ತೀನಿ. ಹಾಂ, ಹಿಂಗೋಗಿ ಹಿಂಗೆ ಬಂದ್ಬಿಡುವೆ. ಹಾಂ, ನಾನು ಬೇಗ ಬರುವೆ, ಕೂಲಿ ಮಾಡೋಕ್ಕೆ ಹೋಗ್ತಿದ್ದೀನಿ, ಕೂಲಿ ಮಾಡಿ ರೊಕ್ಕ ತರುವೆರು. ಏನೇ ಛತ್ರಿ ಬಿಲ್ಲಿ, ನನ್ನ ಬಗ್ಗೆ ಎಲ್ಲ ಹೇಳ್ಕೋಬೇಕು ಅಂದ್ಕೊಂಡು ಏನ ನಿಮ್ಮ ಮಾಮಂಗ ಏನು ಹೇಳಕ್ಕಾಗಿಲ್ಲ. ಹಾಂ, ನಿಮ್ಮ ಮಾಮಂಗೆ ಹೇಳಿ ಅಂದ್ರೆ ಫಸ್ಟು ನಿಮ್ಮ ಮಾಮನ್ ಮುಗಿಸ್ತೀನಿ. ಆಮ್ಯಾಗ ಹಾಂ ನಿಮ್ಮ ಅವ್ವ ಸುಜಾತ, ಸುಜಾತನ, ಸುಜಿನ ಸುಜಿನ ಸುಜಿ ಸುಜು ಅನ್ಕೊ ಬರ್ತಾಳಲ್ಲ ನಿಮ್ಮ ಅಜ್ಜಿ, ಆಕಿನ ಮುಗಿಸ್ತೀನಿ. ಹಾಂ, ಸುಮ್ಮನೆ ನಾನು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕಷ್ಟೇ. ಶಂಕರು ಫೋನ್ ಹಚ್ಬ್ಯಾಕ್ ಅಚ್ಚ.
ಹ್ಞೂ ಸರಿ ಕಣಣ್ಣಯ್ಯ, ನೀನು ಹೇಳ್ದಂಗೆ ಮಾಡ್ತೀನಿ. ಮಾಮಂಗು ಏನು ಮಾಡ್ಬೇಡ, ಅಮ್ಮಂಗು ಏನು ಮಾಡ್ಬೇಡ. ಅಮ್ಮನ ಒಂದೇ ಒಂದು ಕಿತ ತೋರ್ಸಣ್ಣಯ್ಯ, 3 ತಿಂಗಳಾಯ್ತು, ಇನ್ನೂ ಒಂದು ಕಿತನೂ ತೋರಿಸಿಲ್ಲ, ತೋರ್ಸಣ್ಣಯ್ಯ.
ಹೇಳಿಲ್ವೇ ನಿಮ್ಮ ಅಮ್ಮನ ಮಾತು ಟೆಪ್ರಿ ಕಡಕ್ ಕೊಟ್ಟಿಲ್ವೇ? ಇಲ್ಲಿಂದ ರಿಮೋಟಾಗ ಅಮ್ಕು ನಿಮ್ಮಮ್ಮ. ಹ್ಞೂ, ನಮ್ಮ ಅಕ್ಕ ನೀನು ನನ್ನ ಕೆಲಸ ಐತಿ ಅನ್ನೋದು ಕೇಳಿಸುತ್ತಲ್ಲ, ಹಂಗ ಮಾತಾಡ್ಸು. ಹಾಂ, ಜನಗಳ ಹತ್ರ ನಿಮ್ಮ ಅಮ್ಮ ಮನ್ಯಾಗ ಅವಳೆ ಅನ್ನೋ ಥರ ಇರ್ಬೇಕು ಅಷ್ಟೇ.
ಅಯ್ಯೋ ಭಗವಂತ, ನಮ್ಮಮ್ಮನ ನಾನು ಹೆಂಗಪ್ಪ ಕಾಪಾಡ್ಕೊಳ್ಳಿ. ಸುಜು ಮಮ್ಮಿ, ಅಮ್ಮ, ಸುಜಾತಮ್ಮ, ಸುಜಮ್ಮ.
ಜಯಮತೆ ಜಯಮತೆ, ಒಳಗಿದ್ರೆ?
ಓ ಗಂಗಾಧರಣ್ಣ, ನೀನಾ? ನಮ್ಮಮ್ಮ ಇಲ್ಲ ಕಣಣ್ಣ, ಈ ಎಲ್ಲ ಹೊರಗೆ ಹೋಗೈತೆ.
ನೀನೇನವ ನನ್ನ ಅಣ್ಣ ಅನ್ಕೊಂಡು, ನನ್ಗ ನೀನು ಅತ್ತೆ ಮಗಳೈತಿ ಕಣವ, ಅಣ್ಣ ಅನ್ಬಾರ್ದು, ಮಾವ ಅನ್ಬೇಕು, ಮಾವ ಅನ್ಬೇಕು, ಗಂಗಾಧರ್ ಮಾವ ಅನ್ಬೇಕು.
ಈಗೇನು ಆ ವಯಸ್ಸಿಗೆ ಬಂದ ತಕ್ಷಣ ಹೆಣ್ಮಕ್ಳು ನಿನ್ನ ಮಾವ ಅನ್ಬೇಕಾಗಿರೋದು. ನೀನು ನನ್ನ ಆಗಿನಿಂದಲೇ ಅಣ್ಣ ಗೌಡ್ರೆ ಅಂತ ಅನ್ಕೊಂಬಂದಿರೋದು. ಓ ಈಗೇನು ಮಾವ ಅನ್ಬೇಕಂತೆ. ಹಾಂ, ನೀನು ಮಾವ ಅಂತಾರೆ ಮಾವ. ಏನೆಲ್ಲ ಅಲ್ಲಿ ಬೀರ ಅಲ್ಲಿ ಕಿರ್ಕೊಂಬಂದ್ಬಿಟ್ಟಿದ್ದೀನಿ ನಮ್ಮಟ್ಟಿ ಬಾಗಿಲು ತಕ. ಏನು ಏನು ವಿಚಾರ ಐತಿ? ಗೌಡನ ಮಗ ಅಲ್ಲ ಓಡ ಹೇಳ್ಬೇಕಾ? ಊರಾಗೆಲ್ಲ ಅದ ಮಾತಾಡ್ತಾರೆ, ನಿನಗೂ ಅದ ಅಂತ ಕಳಿಸ್ಬೇಕಾ? ಎದಕ್ಕೆ ಬಂದು ನಮ್ಮಟ್ಟಿ ಬಾಗಿಲು ತಕ?
ಏ ಊರ್ ಗೌಡ ಅಂದ್ರೆ ಒಂದು ಗೊತ್ತೈತಿ. ಹಾಂ, ನಿಮ್ಮ ಅವ್ನ ಕೂಲಿಯಕ್ಕೆ ಬರಲ್ ಬರೋ ಬಂದಾರ ನಮ್ಮಪ್ಪ, ಅದಕ್ಕೆ ಬಂದು ನಿಮ್ಮ ಮನೆ ಬಾಗಿಲು ತಕ. ಇಲ್ಲ ಅಂದ್ರೆ ಯಾರು ಬರ್ತಿದ್ರು? ಹಾಂ, ನಿಮ್ಮ ಅತ್ತೆನ, ನಿಮ್ಮ ಅತ್ತೆನ, ನಿಮ್ಮ ಅವನಲ್ಲ.
ಆಕೆ ಅನ್ಲು ತಾನೇ ನಮ್ಮವ್ವ ಇಲ್ಲ ಅಂತೇಳಿ ಹೋಯ್ತಿರ್ಬೇಕು. ಹ್ಞೂ, ಅವನ ಮಗಳ ಜೊತೆಗೆ ನಿಂದೇನು ಕೆಲಸ ಐತಿ? ಮಾವ ಗೀವ ಅನ್ಕೊಂಡು ಏನೇ ಮಾತಾಡಕತ್ತಿ? ಹೋಗ್ಬೋದು, ಹೋಗ್ತಿರ್ಬೋದು.
ನನ್ನಿಷ್ಟ, ಆಕಿನೇ ತಪ್ಪುಗಳು, ನೀನೇನು ಕೇಳೋದು? ಗಂಡನ ಜೊತೆ ಸಂಸಾರ ಮಾಡ್ದಂಗ ಹಿಂಗೆ ಬಂದು ಕುಂತಾಳ. ಹಾಂ, ಎಲ್ಲರೂ ಮಾತಾಡ್ತೀವಪ್ಪ, ಅದ್ರಾಗ ಏನೈತಿ? ನಾನು ಮಾತು ಬಂದು ಮಾತಾಡ್ತೀನಿ, ಇನ್ನೊಬ್ಬ ಗಂಡಸಾದ್ರೂ ಬಂದು ಮಾತಾಡ್ತಾನ. ನಟವಾಗಿರೋದು ಕಲ್ತ್ಕಾನ್, ಗಂಡ ಬಿಟ್ಟು ಬಂದವ್ರಿಗೆ ಇದೇ ಮರ್ಯಾದೆ ಇರುತ್ತೆ.
ನೋಡ್ದೆ ನೋಡ್ದೆ, ನಮ್ಮಪ್ಪ ನಮ್ಮವ್ವ ನೋಡ್ಕೊಂತಾರೆ, ನಮ್ಮಪ್ಪ ನಮ್ಮಮ್ಮ ನೋಡ್ಕೊಂತಾರೆ, ನಮ್ಮಮ್ಮ ನಮ್ಮಮ್ಮ ನಮ್ಮ ಚಿಕ್ಕಮ್ಮ ನೋಡ್ಕೊಂತಾರೆ ಅಂತೀಯಲ್ಲ, ಮಾತ್ಗಳು ನೋಡ್ದೆ ಹೆಂಗೆ ಬರ್ತವೆ ಅಂತೇಳಿ. ಹಾಂ, ಈಗ ಗೌಡನು ಅಂತಾರೆ, ನಾಳೆ ಇನ್ನೊಬ್ರು ಮಂದಿನೂ ಅಂತಾರೆ, ಅದನ್ನ ತಿಳ್ಕೊಂಬಿಡು. ಅಲ್ಲ ಇಲ್ಲ ಹುಡ ನನ್ನ ಮಗ ಹಿಂಗಂತಾನೆ ಅಂತ ನಂಗೆ ಏನು ಗೊತ್ತಿತ್ತು? ಹಾಂ, ಹೆಂಗೆ ಮಾತಾಡ್ತಾನೆ ನೋಡು. ಹಾಂ, ಮನೆಯಾಗಿದ್ರೆ ಹೆಣ್ಮಕ್ಳಿಗೆ ಮಾತಾಡ್ತೀನಿ ಬಿಡ್ತೀನಿ ಅಂತಾನಲ್ಲ, ಹೆಣ್ಮಕ್ಳಿಗೆ ಮರ್ಯಾದಿನೇ ಇಲ್ವಾ?
ನಿಮ್ಮ ಅವ್ವ ಬಂದ್ಮೇಲೆ ಅಟ್ಟ ಕಳ್ಸು. ಹಾಂ, ಒಂಚೂರು ಕೂಲಿದು ರೊಕ್ಕ ಕೊಡ್ಬೇಕಂತೆ, ಇಲ್ಲ ರೊಕ್ಕದ್ದು ಏನೋ ಮಾತಾಡ್ಬೇಕಂತ ನಮ್ಮಪ್ಪ. ನಿಮ್ಮ ಅವ್ವ ಬಡ್ಡಿ ರೊಕ್ಕ ಇಸ್ಕೊಂಡಂತ ತಿನ್ನಕ್ಕೆ ಕೊಡ್ಲಿಲ್ವಂತೆ, ಅದೇ ಮಾತಾಡೋಮ ಅಂತ ಬಂದೆ.
ಏನೇ ನನ್ನ ಮಗಳ ಜೊತೆಗೆ ಮಾತಾಡ್ಕೊಂಡು ನಿಂತಿ? ಏನೇ ಮಾತಾಡ್ತಿದಿ? ನನ್ನ ಮಗಳ ಜೊತೆಗೆ ಮಾತಾಡುವಂತ ನಿಂದೇನೈತಿ? ಎದಕ್ಕೆ ಮಾತಾಡಕತ್ತಿ? ಹಾಂ, ನಿನ್ನ ಮಗಳ ಬಗ್ಗೆ ಇಡೀ ಊರೇ ಮಾತಾಡ್ತೈತಿ, ನಾನು ಮಾತಾಡೋದ್ರಾಗ ಏನು ತಪ್ಪೈತಿ? ನಮ್ಮ ಅವ್ವನ ಅಪ್ಪಂದು ಬಿಡು. ಹಾಂ, ನಮ್ಮ ಅವ್ವನ ಅಪ್ಪ ಬೀದಿ ಬೀಳಿ, ಎಲ್ಲರೂ ಬೀಳಿ, ನಮ್ಮಮ್ಮನ ನಮ್ಮಪ್ಪನ ಮಾತಾಡಕ್ಕೆ ಬರ್ಬೇಡ ಇಲ್ಲಿ. ಇನ್ನು ಮಾತಾಡ್ತೀನಿ ನನಗೆ ಗೊತ್ತೈತಿ ಈಗ ನಾನು ಮಾತಾಡೋ ಮಾತ್ಕ. ನಿನ್ನ ಮಗಳು ಹೊಟ್ಟೆ ಯಾಕೆ ಬಂದಿರೋದಕ್ಕೆ ಊರ್ ಮಂದಿ ಎಲ್ಲ ಮಾತಾಡೋಗಕತ್ತಾರ. ಹ್ಞೂ, ಊರು ಸಾವುಕಾರನ ಮಗನ ಬಂದು ಅನ್ನಕ್ಕೆ ಹೋಗಕತ್ತಾನ. ನಿನ್ನ ಮಗಳು ಮಕ ನೋಡು, ಅವ್ನ ಮಾತು ಕೇಳಿ ಹೆಂಗಾಗೈತಿ. ಯಾವನ ಯಾವನ ಅನ್ನೋನು ನನ್ನ ಮಗಳ ಬಗ್ಗೆ ಎದಕ್ಕೆ ಮಾತಾಡ್ತಾನ? ಹಾಂ, ಗಂಡ ಜೊತೆ ಕರ ಇರ್ತಾಳ, ಬಿಟ್ಟಾರ ಗೊತ್ತಾಳ, ಯಾವ ಲೌಡಿ ಮಗ ಅನ್ನೋನು ಎದಕ್ಕೆ ಅನ್ಬೇಕು? ಪಟ್ಟಕ್ಕೆ ಅನ್ನ ತಿಂತಾನ, ಸಗಣಿ ತಿಂತಾನ, ಬೋಳಿ ಮಗ ಅವ್ನು ಅನ್ನಕ. ಹಾಂ, ಗಂಡ ಬಿಟ್ಟು ಬಂದವಳು ಅಂತೇಳಿ ಆಗೊಂದು ಕಲ್ ಮಾತಾಡ್ತಾರ. ಇವಾಗ ಒಬ್ಬ ಮಾತಾಡಕತ್ತಾರ, ಇನ್ನ ಊರಾಗೆಲ್ಲ ಮಾತಾಡ್ತಾರ, ಕೇಳಿಸ್ಕೊಳ್ಳುವಂತೆ ಸುಮ್ಕಿರು. ಹ್ಞೂ, ಯಾರು ಮಾತಾಡ್ತಾರೆ ಯಾರು ಬಿಡ್ತಾರೆ ಅಂತ ನೋಡುವಂತೆ.
ನಂಗೆಲ್ಲ ಗೊತ್ತೈತೆ ಮಗಳೇ, ಈಕಿನಿಯೇ ಈಕಿನಿಯೇ. ಹ್ಞೂ, ಇಂಥವೆಲ್ಲ ಹೇಳ್ಕೊಡ್ದು ಸುಮ್ಕಿರು. ಹ್ಞೂ, ಏನೂ ಆಗಿಲ್ಲ ಕಣ. ಹಾಂ, ನೀನು ಗಂಡನ್ ಬಿಟ್ಟು ಬಂದ್ರೆ ಎಲ್ಲೇನಾಗುತ್ತೆ, ಸುಮ್ಕಿರು. ಯವ್ವ ಯವ್ವ, ನನ್ಗ ನನ್ನ ಗಂಡ ಮನೆಗೆ ಹೋಯ್ತೀನಿ ಕಣ ಯವ್ವ. ಇವ್ನು ನೋಡು, ಸಾವುಕಾರನ ಮಗ ಹೆಂಗೆ ಮಾತಾಡ್ತಾನೆ. ನಾನು ನನ್ನ ಗಂಡ ಮನೆಗೆ ಹೋಯ್ತೀನಿ, ಅವ್ನು ನೋಡಿಲಿ ಬಡಿಲಿ, ನನ್ನ ಗಂಡ ಮನೆಗೆ ಹೋಯ್ತೀನಿ ಕಣ ಯವ್ವ. ಗಂಡಸ್ರುಗಳು ಹೆಂಗೆ ಕಣ್ಣಾಕ್ತಾರೆ ಯಪ್ಪ ಯಪ್ಪ ಯಪ್ಪ. ಏ ಜಯಮ್ಮ ಜಯಮ್ಮ, ಓ ಇಲ್ಲೇ ಕುಂತಿಯೇನೆ, ಕೂಲಿ ಯಾಕಂತೆ ಬತ್ತೀಯೇನೆ? ಹೇಳದ್ ಕೇಳು ಮಗಳೇ, ನೀನಾಗ ನೀನೇ ಹೋಗಿ ಅಂದ್ರೆ ನಿನ್ ಗಂಡ ನಿನ್ನ ಕಾಲ್ ಕಸ ಮಾಡ್ತಾನೆ ಕಣಮಿ. ಹೋಗ್ಬೇಡ ಕಮ್ಮಿ, ಹೋಗ್ಬೇಡ ನಿನ್ ಗಂಡ ಮನೆ ಅಕ್ಕ, ಅವ್ನು ಬೇಸ್ ನೋಡ್ಕೊಳಕಿಲ್ಲ ಕಣಮಿ, ಅರ್ಥ ಮಾಡ್ಕ. ಹೋಗ್ಬೇಡ ಅಂದ್ರೆ ಹೋಗ್ಬೇಡ. ಏ ಅವ್ವ ಮಗಳು ಇಬ್ರು ತೀರ್ಮಾನ ತಕೊಂಡ್ ಮಾತಾಡಕತ್ತೀರಿ, ಏನು ಮಾತಾಡಕತ್ತೀರಿ? ಏ ಜಯಲಕ್ಷ್ಮಿ, ಏನು ಮಾತಾಡ್ತಿದ್ದಿ? ನಿಮ್ಮ ಅವ್ನ ಕೂಟ ಏನೋ ಅನ್ನಕತ್ತಿ. ಅದು ಏನಂದ್ರೆ ಗೌಡಣ್ಣ, ಗೌಡ್ರ ಮಗ ಬಂದು ಹೆಂಗೆ ಮಾತಾಡ್ತಾನೆ ಗೊತ್ತಾ? ಹ್ಞೂ, ನೀನು ನಂಗೆ ಅದು ನಂಗೆ ಇದು ನಂಗೆ, ಹಾಂ, ನಿನ್ನ ಅತ್ತೆ ಮಗಳು ಹಂಗೆ ಅನ್ಬೇಕು ಹಿಂಗೆ ಅನ್ಬೇಕಂತಾನೆ. ಇಷ್ಟಿಂದಾಗ ಒಂದಿನಕ್ಕೂ ಹಂಗೆ ಅನ್ಲಿಲ್ಲ, ಇವಾಗ ನೋಡಿ ಹೆಂಗೆ ಮಾತಾಡ್ತಾನ. ಪರ್ಕೆ ತಕದು ಇಳಿಯಾಕ ಮಟ್ಟ ಹೊಡಿಬೇಕು ತಾನೇ, ನಿಮ್ಮ ಅವ್ವಿಲ್ಲಂದ್ರೇನು ಹೊಡಿಬೇಕಿತ್ತು. ಹ್ಞೂ, ಇಲ್ಲಾಂದ್ರೆ ಫಸ್ಟು ಗಂಡ ಮನೆ ಅಕ್ಕ ಜೀವನ ಮಾಡು, ಇಲ್ಲ ಅಂದ್ರೆ ಎಲ್ಲಾರು ಕೆಲ್ಸಕ್ಕೆ ಸೇರ್ಕ. ಹ್ಞೂ, ಅದನ್ನ ಬಿಟ್ಟು ಹಿಂಗ ಕುಂತಿ ಅಂದ್ರೆ ಊರ್ ಮಂದಿ ಆಳ್ಗೊಂದು ಕಳ್ಳು ಅನ್ಕೊಂಡು ಮಾತಾಡ್ತಾನೆ ಇರ್ತಾರ. ಹ್ಞೂ, ನಿಮ್ಮ ಅವ್ವನ್ ಜೊತೆ ನಿಮ್ಮ ಎಷ್ಟು ದಿನ ಅಂತ ನೋಡ್ಕೊಂತಾಳ ನಿನ್ನ. ಹೋಗಿ ಗಂಡ ಮನೆ ಕಿರತ್ ಕಲ್ತ್ಕ, ಬದುಕು ಮಾಡೋದ್ ಕಲ್ತ್ಕ. ಹಾಂ, ಹಿಂಗಿರ್ಬಾರ್ದು ಕಣ. ಏ ಹೋಗೆ ಚಲ್ವಮ್ಮ, ಸುಮ್ಕೆ ಯಾಕೆ ಇದು ಮಾಡ್ತಿ? ಹ್ಞೂ, ಕುಲಿಯ ಕೇಳಕ್ ಬಂದಿತ್ತಾನೆ, ಏನು ಕುಲಿ? ಹಾಂ, ಬರ್ತೀನಿ ಹೋಗು. ಹ್ಞೂ, ಮೆಣಸಿಕಾಯಿ ಹಾಕ್ತಾನೆ. ಹಾಂ, ಅವಳು ನನಗಾಗಲೇ ಹೇಳಿದ್ಲು ಕಣ, ನೀನು ಅದನ್ನೇ ಹೇಳಕ್ ಬಂದಿ ಅಂತ ಗೊತ್ತು. ನಾನು ಮೆಣಸಿಕಾಯಿ ಹಾಕಿ ಬರ್ತೀನಿ ಹೋಗು. ನನ್ನ ಮಗಳಿಗೆ ಇಲ್ದಿರೋದೆಲ್ಲ ಹೇಳ್ಬೇಡ ನೀನು. ಅಯ್ಯೋ ಬಿಡೆ ತಾಯಿ, ಮಗಳು ನಾಳೆ ಬಾವಿಗಾರು ತಳ್ಳು, ಮದುವೆನಾರು ಮಾಡು, ಇಲ್ಲ ಇನ್ನೊಂದು ಮದುವೆನಾರು ಮಾಡು, ಇಲ್ಲ ಇನ್ನೊಬ್ಬ ಜೊತೆಗಾರು ಇರ್ಸು, ನಂಗೆ ಏನಾಗಬೇಕಾಗೈತಿ? ಊರ್ ಮಂದಿ ಎಲ್ಲ ಮಾತಾಡ್ತಾರೆ ಇನ್ಮ್ಯಾಗ ಆಳ್ಗೊಂದು ಕಲ್ಲ ಆಳ್ಗೊಂದು ಕಲ್ಲು ಅಂತೇಳಿ. ನಿನ್ನ ಮಗಳನ್ನ ಕರ್ಕೊಂಡೋಗಿ ಗಂಡ ಮನೆಗೆ ಬಿಟ್ಟು ಬರೋಗು ಮರ್ಯಾದೆಯಿಂದ. ಹ್ಞೂ, ನೀನು ಗಂಡನ್ ಬಿಟ್ಟೋಳು, ಅವಳು ಗಂಡನ್ ಬಿಟ್ಟೋಳು ಅಂತ ಯಾಕೆ ಅನಿಸ್ತಿ? ನಿನ್ನ ಮಕ್ಕಳು ಅನ್ಸ್ಕೋಬೇಕೇನ? ಹೋಗಿ ಬಿಟ್ಟು ಬರೋಗು. ಏ ನಾವೇನು ಗಂಡನ್ ಬಿಟ್ಟಿಲ್ಲ ಕಣ, ಹೋಗಿ. ಹ್ಞೂ, ಗಂಡ ಜೊತೆ ಜಗಳ ಮಾಡ್ಕೊಂಬಂದೀವಿ ಅಂತ ಮಾಡ್ತಾರೆ ಅಂತೇಳಿ. ಹಾಂ, ಗಂಡನ್ ಬಿಟ್ಟು ಬರೋರೆ ಬೇರೆ, ಬೇರೆಯವರೇ ಬೇರೆ, ಹೋಗು ಸುಮ್ಕ. ಹೋಯ್ತೀನಿ ಬಿಡೆ, ನಾನು ಹೋಗಿಸ್ತಂಗ ಊರ್ ಮಂದಿ ಬಾಯೆಲ್ಲ ಮುಚ್ಚಕ್ಕಾಗಕ್ಕಿಲ್ಲ. ಹಾಂ, ಊರ್ ಮಂದಿ ಮಾತಾಡಿ ಮಾತಾಡ್ತಾರೆ, ಹೆಂಗೆ ಮುಚ್ಚಿಸ್ಕೊಂತಿ ಮುಚ್ಚಿಸ್ಕೊತಾಯಿ. ಇಲ್ಲ ಕಣೆ ಯವ್ವ, ಊರವ್ರು ಹೇಳ್ತಿರೋದು ಕರೆ ಐತಿ. ನಾನು ಬೆಳಗ್ಗೆ ನನ್ನ ಗಂಡ ಮನೆಗೆ ಹೋಗ್ತೀನಿ, ಊರ್ ಮಂದಿ ಎಲ್ಲ ಮೇಲೆ ಆಡ್ಕೊಂಡು ನಗಿತಾರೆ. ಕಷ್ಟನ ಸುಖ ನನ್ನ ಗಂಡ ಜೊತೆ ಇರ್ತೀನಿ, ನಾನಂತೂ ಬರೋಕಿಲ್ಲ ಕಣವ. ಇವತ್ತೇ ನೋಡ್ಬಿಟ್ಟೆ. ಹ್ಞೂ, ಇಷ್ಟಿಂದ ಒಬ್ಬ ಗಂಡ್ಸು ಹಿಂಗೆ ಆಡಿದ್ದಿಲ್ಲ, ಇವತ್ತು ಅವ್ನು ಆಡಿದ್ ನೋಡಿದ್ರೆ ನಂಗೆ ಬೇಜಾರೈತೈತೆ ಕಣೆ ಯವ್ವ. ಅಯ್ಯೋ, ನಾನು ಹೇಳೋದು ಹೇಳಿ ನಿಮ್ಮ ಮಗಳೇ, ಇರೋಕೆ ಇಷ್ಟಿದ್ರೆ ಇರು, ಇಲ್ಲ ಅಂದ್ರೆ ಹೋಗ್ತಿರು. ಹ್ಞೂ, ನಾನೇನು ಬೇಡ ಅನ್ನಕ್ಕಿಲ್ಲ, ಗಂಡನ್ ಬಿಟ್ಟು ಬಂದವಳು ಅಂತಂದು ಯಾರು ಅನ್ನಕ್ಕಿಲ್ಲ, ಇರು. ಹ್ಞೂ, ನಾನು ನಿಮ್ಮ ಅವ್ವನಾಗಿತ್ಕೊಂಡು ಹೇಳ್ತೀನಿ. ಇನ್ನ ಇವ್ರ ಮಾತು ಮುಗ್ದಿಲ್ಲ. ಹಾಂ, ನಾನು ಹೋಗಿ ಇದು ಮೆಣಸಿಕಾಯಿ ತಗೊಬಂದೀನಿ ಕವರಾಗ, ಇನ್ನ ಇವ್ರ ಮಾತು ಮುಗ್ದಿಲ್ಲ, ಇನ್ನ ಮಾತಾಡ್ತಾನೆ ಮಾತಾಡು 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 ಮಾತಾಡು. ಲೇ ಜಯಲಕ್ಷ್ಮಿ, ಒಂದು ಮಾತು ಹೇಳ್ತೀನಿ ಕೇಳ್ಕ, ನಿಮ್ಮ ಅವ್ವನ ಸವಸ ಮಾಡಿ ಅಂದ್ರೆ ನೀನು ನಿಜವಾಗ್ಲೂ ಹಾಳಾಗ್ಬಿಡ್ತಿ. ನಾನು ಹೇಳ್ದಂಗೆ ಕೇಳು, ಸುಮ್ಮನೆ ನಿಂಗೆ ಗಂಡ ಮನ್ಯಾಗ ಹೋಗು. ಹ್ಞೂ, ಉದ್ದಾರ ಐತಿ. ಇಲ್ಲ ಅಂದ್ರೆ ಹಾಳಾಗೋಯ್ತಿ, ಬೀದಿಯಾಗ ತಂದು ನಿಲ್ಸ್ಬಿಡ್ತಾಳೆ ನಿಮ್ಮ ಅವ್ವ ನೀನು. ಇಲ್ಲ ಅಂದ್ರೆ ತಲೆ ಇಡ್ಕಿ ಅಂತ ಪಟ್ಟ ಕಟ್ತಾಳೆ ನೋಡು. ಕಟ್ತಾರೆ ಕಟ್ತಾರೆ ಕಣೆ, ಹೋಗಿ ನಿಂದು ಎಷ್ಟೈತೆ ಬದುಕು ಅದು ಮಾಡೋಗೆ. ಮೆಣಸಿಕಾಯಿ ತಂದಿಯಲ್ಲ, ಅದೇನೋ ಮಾಡೋಗೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.